ಪ್ರೆಗ್ನೆನ್ಸಿಯಲ್ಲಿ ಮಗುವಿನ ಹಾರ್ಟ್ ರೇಟ್ ಎಷ್ಟಿರಬೇಕು? ಹೃದಯವು ಮಗುವಿನಲ್ಲಿ ಬೆಳವಣಿಗೆಯಾಗುವ ಮತ್ತು ಕಾರ್ಯನಿರ್ವಹಿಸುವ ಮೊದಲ ಅಂಗವಾಗಿದ್ದು, ಇದನ್ನು ಪ್ರೆಗ್ನೆನ್ಸಿಯ ಐದರಿಂದ ಆರನೇ ವಾರಗಳಲ್ಲಿ ನೋಡಬಹುದು. ಈ ಸಮಯದಲ್ಲಿ ಹಾರ್ಟ್ ರೇಟ್ ಕಾಣಿಸದಿದ್ದರೆ ಮುಂದಿನ ಎರಡು ವಾರಗಳಲ್ಲಿ ಕಾಣಿಸಿಕೊಳ್ಬೇಕು. ಇಲ್ಲದಿದ್ದರೆ ಇದು ಆರೋಗ್ಯಕರವಾದ ಗರ್ಭಧಾರಣೆ ಆಗಿರುವುದಿಲ್ಲ. ಅಲ್ಟ್ರಾಸೌಂಡ್ ಸ್ಕ್ಯಾನ್ ನಲ್ಲಿ ಮಗುವಿನ ಹೃದಯ ಬಡಿತವನ್ನು ಸುಲಭವಾಗಿ ನೋಡಬಹುದು. ಪ್ರಾರಂಭದಲ್ಲಿ ಮಗುವಿನ ಹಾರ್ಟ್ ರೇಟ್ ಪ್ರತಿ ನಿಮಿಷಕ್ಕೆ ನೂರರಿಂದ ನೂರಿಪ್ಪತ್ತು ಬೀಟ್ಸ್ ಇರುತ್ತದೆ ಮತ್ತು ಮೊದಲ ತ್ರೈಮಾಸಿಕದ ಅಂತ್ಯದ ವೇಳೆಗೆ ಕ್ರಮೇಣ ನೂರ ನಲವತ್ತರಿಂದ ನೂರ ಎಂಬತ್ತು ಬೀಟ್ಸ್ ಇರುತ್ತದೆ. ಎರಡನೇ ಮತ್ತು ಮೂರನೇ ತ್ರೈಮಾಸಿಕದಲ್ಲಿ ಮಗುವಿನ ಹಾರ್ಟ್ ರೇಟ್ ನಿಮಿಷಕ್ಕೆ ನೂರ ಮೂವತ್ತರಿಂದ ನೂರ ಎಪ್ಪತ್ತು ಇರುತ್ತದೆ. ಪ್ರೆಗ್ನೆನ್ಸಿಯ ಉದ್ದಕ್ಕೂ ಮಗುವಿನ ಚಟುವಟಿಕೆಯನ್ನು ಅವಲಂಬಿಸಿ ಹಾರ್ಟ್ ರೇಟ್ನಲ್ಲಿ ಏರಿಳಿತವಿರುತ್ತದೆ. ಮಗುವಿನ ಚಲನೆ ಹೆಚ್ಚಿದ್ದಲ್ಲಿ ಹಾರ್ಟ್ ರೇಟ್ ಹೆಚ್ಚಾಗುತ್ತದೆ. ಹಾರ್ಟ್ ರೇಟ್ ನೂರಕ್ಕಿಂತ ಕಡಿಮೆ ಇದ್ದರೆ ಅದು ಸ್ಲೋ ಅಥವಾ ಬ್ರಾಡಿಕಾರ್ಡಿಯಾ ಎಂದು ಕರೆಯಲಾಗುತ್ತದೆ. ಹಾರ್ಟ್ ರೇಟ್ ಇನ್ನೂರಕ್ಕಿಂತ ಹೆಚ್ಚಿದ್ದರೆ ಅದನ್ನು ಟ್ಯಾಕಿಕಾರ್ಡಿಯಾ ಎಂದು ಕರೆಯಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಸ್ಪೆಷಲಿಸ್ಟ್ ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು. ಪ್ರಶ್ನೆಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಳಿಸಿ ಮತ್ತು ಫಾಲೋ ಮಾಡಲು ಮರೆಯದಿರಿ.